ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಪ್ರಾರ್ಥನಾ ಮತ್ತು ಅಕ್ಷಯರ ಮದುವೆಯ ವಿಡಿಯೋಸನ್ನು ಹಾಕಿದ್ದೀನಿ, ಒಂದಷ್ಟು ಹಾಕಿದ್ದೀನಿ. ಅದನ್ನು ನೋಡಿಲ್ಲ ಅಂದರೆ ನೋಡಿ. ನಾನು ಸಂಜೆಯ ಪ್ರವೇಶದ ವಿಡಿಯೋ ಮತ್ತು ಡ್ಯಾನ್ಸ್ ಪ್ರೋಗ್ರಾಮನ್ನೆಲ್ಲ ಈ ವಿಡಿಯೋದಲ್ಲಿ ಹಾಕ್ತೀನಿ. ಪ್ರಾರ್ಥನಾ ಮತ್ತು ಅಕ್ಷಯರು ಯಾವ ರೀತಿ ಡ್ಯಾನ್ಸನ್ನು ಮಾಡಿದ್ದಾರೆ ಅಂತಾನೂ ನೋಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಒಂದಷ್ಟು ಮಾಹಿತಿ ಸಿಗತ್ತೆ. ನೀವು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೋಡಿ, ಇದು ಹೊದ್ಲ ಹೊಯ್ತಾ ಇರೋದು, ಹೋಮ ಮಾಡ್ತಾ ಇರುವಂಥ ವಿಡಿಯೋನ ನಾನು ಹಾಕಿರಲಿಲ್ಲ. ಹೋಮ ಮಾಡ್ತಾ ಇರುವಾಗ ಅಣ್ಣ ತಮ್ಮದಿರೆಲ್ಲ ಹೊದ್ಲನ್ನು ಹಾಕ್ತಾರೆ, ಅದನ್ನು ಹೋಮಕ್ಕೆ ಹಾಕ್ತಾರೆ. ಆಮೇಲೆ ಸಂಜೆ ಪ್ರವೇಶದ ಟೈಮಲ್ಲಿ ವರನ ಮನೆಗೆ ಹೋಗಿರೋದು ಇದು. ಅಲ್ಲಿಯ ವ್ಯೂವನ್ನು ನೋಡ್ತಾ ಹೋಗಿ. ಇದು ನೋಡಿ, ಸಭಾ ಪೂಜೆಗೆ ಅಂತ ಕೂತ್ಕೊಂಡಿರೋದು. ಹಾಗೆ ಇಲ್ಲಿ ಸ್ವಾಗತ ಗೀತೆಯನ್ನು ಹೇಳ್ತಾ ಇದ್ದಾರೆ. ಈಗ ಗಂಡಿನ ಮನೆಯವರು ಸ್ವಾಗತ ಗೀತೆಯನ್ನು ಹಾಡ್ತಾರೆ. ಇಲ್ಲಿ ನೋಡ್ತಾ ಹೋಗಿ.
ಬಂಧುಗಳೇ ಬಾಂಧವರೇ ಮಿತ್ರರೇ, ಗುರು ಹಿರಿಯ ದ್ವಿಜ ವಿಪ್ರರೇ. ಬಂಧುಗಳೇ ಬಾಂಧವರೇ ಮಿತ್ರರೇ, ಗುರು ಹಿರಿಯ ದ್ವಿಜ ವಿಪ್ರರೇ. ಬಂದುದು ಆನಂದವಾದುದು, ಬಂದುದು ಆನಂದವಾದುದು, ಸರ್ವರಿಗೂ ಶುಭ ಸ್ವಾಗತ. ಹೃದಯ ಹೃದಯವು ಬೆಸೆವ ಶುಭ ದಿನ, ಮದುವೆಯ ಈ ಸಂಭ್ರಮ, ಮದುವೆಯ ಈ ಸಂಭ್ರಮ. ಪೂರ್ವ ಪುಣ್ಯದ ಫಲದಿ ಬೆಳೆಯಿತು ಅಕ್ಷಯ ಪ್ರಾರ್ಥನಾರ ಬಂಧನ. ಪೂರ್ವ ಪುಣ್ಯದ ಫಲದಿ ಬೆಳೆಯಿತು ಅಕ್ಷಯ ಪ್ರಾರ್ಥನಾರ ಬಂಧನ. ಮದುವೆಯ ಸಂಸ್ಕಾರದಿಂದಲೇ, ಮದುವೆಯ ಸಂಸ್ಕಾರದಿಂದಲೇ ಜೀವನಕ್ಕೆ ಪಾದಾರ್ಪಣ. ಹೃದಯ ಹೃದಯ.
ಸ್ವಾಗತ ಗೀತೆ ಆದ ನಂತರ ಇಲ್ಲಿ ಪುರೋಹಿತರು ಎಲ್ಲರನ್ನು ಸ್ವಾಗತಿಸ್ತಾರೆ. ಮತ್ತು ಬಂದವರಿಗೆ, ಅಂದರೆ ಹೆಣ್ಣಿನ ಕಡೆಯವರಿಗೆ ಫಲತಾಂಬೂಲವನ್ನು ಕೊಟ್ಟು ಉಪಚರಿಸ್ತಾರೆ. ಆ ಪದ್ಧತಿ ಇರತ್ತೆ ಇಲ್ಲಿ.
ಈಗ ಸಭಾ ಪೂಜೆ ಅಂತ ಹೇಳ್ತಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಚಿನ್ಮಯ್ ಭಟ್ ಅವರು ಕನ್ಯಾ ಸಮರ್ಪಣೆಯ ಬಗ್ಗೆ ಹೇಳಿರೋದನ್ನು ನಾವೆಲ್ಲರೂ ಕೇಳಿದ್ದೀವಿ. ನೀವು ಯಾರಾದರೂ ಕೇಳಿಲ್ಲ ಅಂದರೆ ಆ ವಿಡಿಯೋನ ನೋಡಿ. ನೋಡಿ, ಇಲ್ಲಿ ಗಂಡಿನ ಕಡೆಯವರು ತಾಂಬೂಲ ಕೊಟ್ಟು ಮತ್ತು ನೀರನ್ನು ಕೊಟ್ಟು ನಮಸ್ಕಾರವನ್ನು ಮಾಡ್ತಾ ಇರೋದು ಹೆಣ್ಣಿನ ಮನೆಯವರಿಗೆ. ಇದು ಪ್ರವೇಶದ ಮೊದಲು ಮಾಡ್ತಾರೆ, ಆದರೆ ಇಲ್ಲಿ ನಾವು ಟೈಮ್ ಇಲ್ಲದೇ ಇರೋ ಕಾರಣ ಪ್ರವೇಶದ ನಂತರ ಮಾಡ್ತಾ ಇದ್ದಾರೆ. ಪ್ರವೇಶದ ವಿಡಿಯೋ ಹಾಕಿಲ್ಲ ನಾನಿನ್ನು. ಇದು ಕನ್ಯಾ ಸಮರ್ಪಣೆ ಅಂದರೆ ಪ್ರಾರ್ಥನಾಳ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲರೂ ಸೇರಿ ಅಕ್ಷಯನ ದೊಡ್ಡಪ್ಪ ಚಿಕ್ಕಪ್ಪ ಅವರಿಗೆ ಕನ್ಯಾ ಸಮರ್ಪಣೆ ಅಂದರೆ ನಮ್ಮ ಮಗಳನ್ನು ನಿಮ್ಮ ಮಗಳಂತೆ ನೋಡಿಕೊಳ್ಳಿ ಎಂದು ಬೇಡಿಕೊಳ್ಳುವ ಒಂದು ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಮಗಳು ಏನೇ ತಪ್ಪನ್ನು ಮಾಡಿದರೂ ನಿಮ್ಮ ಮಗಳೆಂದು ಭಾವಿಸಿ ಅವಳನ್ನು ಮನ್ನಿಸಿ ಅಕ್ಷಯ್ ಒಗಟನ್ನು ಹೇಳ್ತಾ ಇರೋದು.
ಮದುವೆಯ ಊಟದಲ್ಲಿ ಸಿಹಿಯಾದ ಸಜ್ಜೆ, ಇಂದು ನಾ ಇಡುತ್ತಿರುವೆ ಪ್ರಾರ್ಥನಾಳೊಂದಿಗೆ ಹೊಸ ಬಾಳಿಗೆ ಹೆಜ್ಜೆ.
ಇದು ಅದೇ ದಿನ ರಾತ್ರಿ ಡ್ಯಾನ್ಸ್ ಪ್ರೋಗ್ರಾಮನ್ನು ಮಾಡ್ತಾಯಿದ್ರು. ಎಲ್ಲರೂ ತುಂಬ ಏನು ಪ್ರಾಕ್ಟೀಸನ್ನು ಮಾಡಿರಲಿಲ್ಲ, ಹಾಗಾಗಿ ಒಂದಷ್ಟು ಚೆನ್ನಾಗೇ ಮಾಡಿದ್ದಾರೆ. ನೋಡ್ತಾ ಹೋಗಿ ಯಾವ ರೀತಿ ಮಾಡಿದ್ದಾರೆ ಅಂತ. ನಾನಿಲ್ಲಿ ಸಾಂಗನ್ನು ಪ್ಲೇ ಮಾಡ್ತಾ ಇಲ್ಲ, ಅವರು ಹಾಕ್ಕೊಂಡಿರೋಂಥ ಸಾಂಗನ್ನು ಪ್ಲೇ ಮಾಡ್ತಾ ಇಲ್ಲ, ನಮಗೆ ಅದು ರಿಸ್ಟ್ರಿಕ್ಷನ್ ಆಗತ್ತೆ. ಹಾಗಾಗಿ ಮತ್ತು ಗಂಡಸರು ಮಾತ್ರ ಮಾಡ್ತಾ ಇರುವಂಥ ಡ್ಯಾನ್ಸು. ಆ ಮಕ್ಕಳು ಅಲ್ಲೆಲ್ಲ ಅವರಿಗೆ ಡಿಸ್ಟರ್ಬ್ ಮಾಡ್ತಾ ಇದ್ರು. ತುಂಬ ಚೆನ್ನಾಗಿತ್ತು ಆ ಮಕ್ಕಳು ಆಡೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಹೇಗಿತ್ತು ಅಂತ. ತುಂಬ ಚೆನ್ನಾಗೇ ಇದ್ದಿತ್ತು. ಇಲ್ಲಿ ನಾನು ಮ್ಯೂಸಿಕ್ ಹಾಕಿಲ್ಲದೆ ಇರೋದ್ರಿಂದ ಅವರು ಹಾಕ್ಕೊಂಡಿರೋದ ಸ್ವಲ್ಪ ಸಿಂಕ್ ಆಗ್ತಾ ಇರಲಿಲ್ಲ ಅಷ್ಟೇ. ಅವರು ಚೆನ್ನಾಗೇ ಮಾಡಿದರು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿವರೆಗೂ ಬಾಯ್.